Hello everyone, welcome back to Suhasini vlogs. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಒಂದು ಫೆಸ್ಟಿವಲ್ ಅಥವಾ ಸಿಂಪಲ್ ಅಕೇಶನ್ಗೆ ಅಷ್ಟೇ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಡ್ರೈ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನಗಂತೂ ಗುಲಾಬ್ ಜಾಮೂನ್ ಅಂದರೆ ಸಖತ್ ಇಷ್ಟ. ಗುಲಾಬ್ ಜಾಮೂನ್ ಇಷ್ಟಪಡದೇ ಇರೋರು ಯಾರಿರ್ತಾರೆ ಹೇಳಿ? ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಇರುತ್ತೆ ಅಲ್ವಾ? ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಟ್ ಫಸ್ಟ್ ನಾನಿಲ್ಲಿ ದಪ್ಪ ತಳ ಇರುವಂಥ ಕಡಾಯಿಗೆ ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಶುಗರ್ ಸಿರಪ್ ಮಾಡ್ಕೊಳ್ಳೋದಕ್ಕೆ. ಸೊ ನಾನಿವಾಗ ತೋರಿಸ್ತಾ ಇರುವಂಥ ಬೌಲಲ್ಲಿ 3 ಕಪ್ಸ್ ಅಷ್ಟು ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ವಾಟರ್ನು ಸಹ 3 ಕಪ್ಸ್ ಅಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಗರ್ ಮತ್ತು ವಾಟರ್ ಎರಡೂ ಸೇಮ್ ಕ್ವಾಂಟಿಟಿಯಲ್ಲಿ ಇದ್ದರೆ ನಮಗೆ ಪರ್ಫೆಕ್ಟ್ ಶುಗರ್ ಸಿರಪ್ ರೆಡಿ ಆಗುತ್ತೆ. ಆ್ಯಂಡ್ ನಮಗಿದು ತೀರಾ ಪಾಕ ಬರಬೇಕು ಅನ್ನೋ ಥರ ಎಲ್ಲ ಏನೂ ಇಲ್ಲ. ಶುಗರ್ ಮೆಲ್ಟ್ ಆಗಿದ್ದು ಆದಮೇಲೆ ಜಸ್ಟ್ ನಾವು ಎರಡು ಫಿಂಗರ್ಸಲ್ಲಿ ಟಚ್ ಮಾಡಿದ್ರೆ ನಮಗೆ ಜಸ್ಟ್ ಒಂದು ಲಿಟಲ್ ಥ್ರೆಡ್ ಟೈಪ್ ಫಾರ್ಮ್ ಆಗುತ್ತೆ. ಅಷ್ಟು ತನಕ ಇದ್ದರೆ ಸಾಕಾಗುತ್ತೆ. ಸೊ ಶುಗರ್ ಎಲ್ಲನೂ ಕರಗಿ ಈ ರೀತಿ ಬಾಯ್ಲ್ ಆಗಬೇಕಾದ್ರೆ ನಾನು ಹಾಫ್ ಟೇಬಲ್ ಸ್ಪೂನಷ್ಟು ಇಲಾಚಿ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಇಲಾಚಿ ಆದರೂ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು, ಅಂದರೆ ಏಲಕ್ಕಿನ ಡೈರೆಕ್ಟಾಗಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಅದನ್ನು ಕುಟ್ಟಿ ಪುಡಿ ಮಾಡಿ ಪುಡಿನಾದರೂ ಆ್ಯಡ್ ಮಾಡ್ಕೋಬೋದು. ಸೊ ಶುಗರ್ ಸಿರಪ್ ಲೈಟಾಗಿ ಥ್ರೆಡ್ ಟೈಪ್ ಫಾರ್ಮ್ ಆಗಬೇಕು, ಅಲ್ಲಿ ತನಕ ನಾವು ಜಸ್ಟ್ ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಲೋ ಫ್ಲೇಮಲ್ಲಿಟ್ಟು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋತಾ ಇರೋಣ. ಸೊ ಅಷ್ಟರಲ್ಲಿ ನಾವಿಲ್ಲಿ ಗುಲಾಬ್ ಜಾಮೂನ್ ಮಿಕ್ಸ್ನ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಈಗ ಒಂದು ಅಗಲವಾಗಿರುವಂಥ ಮಿಕ್ಸಿಂಗ್ ಬೌಲ್ಗೆ ನಾನು ಗುಲಾಬ್ ಜಾಮೂನ್ ಮಿಕ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ತೊಗೊಂಡಿರುವಂಥ ಪೌಡರ್ ನನಗೆ ಮ್ಯಾಕ್ಸಿಮಮ್ 400 ಗ್ರಾಮ್ಸ್ ಅಷ್ಟು ಬರುತ್ತೆ. ಇದಕ್ಕೆ ನಾನು ಕೋವಾ ಎಲ್ಲ ಏನೂ ಆ್ಯಡ್ ಮಾಡ್ಕೊತಲ್ಲ, ಕೋವಾ ಖೋಯಾ ಯಾವ ರೀತಿ ಆದರೂ ಹೇಳ್ಬೋದಲ್ವ. ಸೊ ಇದಕ್ಕೆ ಡೈರೆಕ್ಟ್ ನಾನು ಬರೀ ಗುಲಾಬ್ ಜಾಮೂನ್ ಪೌಡರ್ ಅಷ್ಟೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೇರೆ ಏನೂ ಎಕ್ಸ್ಟ್ರಾ ಪೌಡರ್ಸ್, ಮೈದಾ ಆಗಲಿ ಇಲ್ಲಾಂತಂದರೆ ಕೋವಾ ಆಗಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಚಪಾತಿನ ಯಾವ ರೀತಿ ನೀರನ್ನ ಹಾಕಿ ಕಲ್ಸ್ಕೊತೀವಿ ಅದೇ ರೀತಿ ಸ್ವಲ್ಪ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ಚಪಾತಿಗಿಂತ ಇನ್ನು ಸ್ವಲ್ಪ ಮೆತ್ತಗಿರಬೇಕು, ಆ ಕನ್ಸಿಸ್ಟೆನ್ಸಿಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದನ್ನು ಜಾಸ್ತಿ ನಾದೋ ಅವಶ್ಯಕತೆ ಇಲ್ಲ, ಜಸ್ಟ್ ನಮ್ಮ ಫಿಂಗರ್ಸಲ್ಲಿ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಆ್ಯಂಡ್ ಸೊ ಮಿಕ್ಸ್ ಮಾಡಿಕೊಂಡು ಇದನ್ನು ಎಲ್ಲೂ ಸಹ ರೆಸ್ಟ್ ಮಾಡೋಕ್ಕೂ ಬಿಟ್ಟಿಲ್ಲ. ಇಮಿಡಿಯೇಟಾಗಿ ನಾನು ಚಿಕ್ಕ ಚಿಕ್ಕ ಬಾಲ್ಸ್ ಆಗಿ ಫಾರ್ಮ್ ಮಾಡ್ಕೊತಾ ಇದ್ದೀನಿ. ಸೊ ಅಂದರೆ ನಾರ್ಮಲಾಗಿ ಗುಲಾಬ್ ಜಾಮೂನ್ ಯಾವ ರೀತಿ ಮಾಡ್ತೀವಿ ಸೇಮ್ ಅದೇ ರೀತಿಯೇ. ಸೈಜ್ ನಿಮ್ಮ ಇಷ್ಟ, ನೀವು ಎದರ್ ದಪ್ಪವಾಗಿ ಬೇಕು ದೊಡ್ಡದಾಗಿ ಬೇಕಂದರೆ ಹಾಗಾದರೂ ಮಾಡ್ಬೋದು, ಇಲ್ಲ ಚಿಕ್ಕ ಸೈಜಲ್ಲಿ ಬೇಕಂದರೆ ಹಾಗಾದರೂ ಮಾಡ್ಕೋಬೋದು. ಸೊ ನಾನು ಮಾಡ್ಕೊಂಡಿರುವಂಥ ಸೈಜ್ಗೆ ಇಷ್ಟು ಉಂಡೆಗಳು ಆಗಿದೆ. ಸೊ ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಕೆಲವೊಬ್ಬರು ಒಳಗಡೆ ಸಾಫ್ಟ್ ಟೆಕ್ಸ್ಚರ್ ಬರಬೇಕು ಅನ್ನೋ ರೀಸನ್ಗೆ ಕೋವಾನ ಆ್ಯಡ್ ಮಾಡ್ಕೊತಾರೆ, ಇಲ್ಲಾಂತಂದರೆ ಬೈಂಡಿಂಗ್ ಪ್ರಾಪರಾಗಿ ಆಗಬೇಕು ಅಂತೇಳಿ ಮೈದಾ ಆ್ಯಡ್ ಮಾಡ್ಕೊತಾರೆ. ಸೊ ಅದು ಯಾವುದೂ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಗುಲಾಬ್ ಜಾಮೂನ್ ಮಿಕ್ಸ್ ಒಂದೇ ಪೌಡರೇ ಸಾಕು. ಇದನ್ನು ಕ್ಲಿಯರಾಗಿ ಈಸಿಯಾಗಿ ಟೆಕ್ಸ್ಚರ್ ಸ್ಮೂತಾಗಿ ಬರೋದಕ್ಕೆ ಒಂದೇ ಪೌಡರೇ ಸಾಕು. ಸೊ ನಾನೀಗ ಮಾಡಿಟ್ಕೊಂಡಿರೋವಂಥ ಗುಲಾಬ್ ಜಾಮೂನ್ ಬಾಲ್ಸ್ನ ಎಣ್ಣೆಯೊಳಗಡೆ ಒಂದೊಂದೇ ಡ್ರಾಪ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಬೇಯಿಸ್ಕೊಳ್ಳೋದ್ರಿಂದ ಮೇಲೆ ಕಲರ್ ಬೇಗ ಚೇಂಜ್ ಆಗುತ್ತೆ, ಬ್ಲ್ಯಾಕ್ ಆಗಿ ಟರ್ನ್ ಆಗುತ್ತೆ, ಬಟ್ ಒಳಗಡೆ ನಮಗೆ ಬೆಂದಿರೋದಿಲ್ಲ. ಸೊ ಆ ಥರ ಇರಬೇಕಾದ್ರೆ ನಾವು ಶುಗರ್ ಸಿರಪಲ್ಲಿ ಹಾಕಿದಾಗಲೂ ಅಷ್ಟೇ ಮೇಲೆ ಎಲ್ಲ ಬೇಗ ಮೆತ್ತಗಾಗ್ಬಿಡತ್ತೆ, ಒಳಗಡೆ ನಮಗೆ ಗಟ್ಟಿ ಗಟ್ಟಿಯಾಗಿ ಹಿಟ್ಟಿಟ್ಟು ರೀತಿಯೇ ಸಿಗುತ್ತೆ. ಸೊ ಹಾಗಾಗಿ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಹ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನಾಗಿ ಒಳಗಡೆ ಎಲ್ಲ ಬೇಯಬೇಕು, ಅಷ್ಟು ತನಕ ಫ್ರೈ ಮಾಡಿಕೊಂಡು ಶುಗರ್ ಸಿರಪ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಲ್ವ, ಅದರಲ್ಲಿ ಒಂದೊಂದೇ ಬಾಲ್ಸ್ನ ಡ್ರಾಪ್ ಮಾಡ್ಕೊತಾ ಇದ್ದೀನಿ. ಶುಗರ್ ಸಿರಪ್ನ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ನಮಗೆ ಜಸ್ಟ್ ಲೈಟಾಗಿ ವಾರ್ಮ್ ಆಗಿದ್ರೆ ಸಾಕಾಗುತ್ತೆ. ತೀರಾ ಬಿಸಿ ಇರೋವಾಗನೇ ನಾವು ಗುಲಾಬ್ ಜಾಮೂನ್ ಬಾಲ್ಸ್ನ ಡ್ರಾಪ್ ಮಾಡಿದ್ರೆ ಮೇಲೆ ಪೋರ್ಷನ್ ಮೆತ್ತಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಈ ಶುಗರ್ ಸಿರಪ್ ಆ್ಯಡ್ ಆಗಿರೋದೇ ಇಲ್ಲ. ಮೋರೋವರ್ ಇನ್ನೊಂದು ಏನಂತಂದರೆ, ಇದರಲ್ಲಿ ಶುಗರ್ ಸಿರಪ್ ನಮಗೆ ತೀರಾ ಬಾಯ್ಲ್ ಆಗೋ ಅವಶ್ಯಕತೆ ಇಲ್ಲ. ತೀರಾ ಬಾಯ್ಲ್ ಆದರೂ ಸಹ ನಮಗೆ ಈ ಬಾಲ್ಸ್ ಒಳಗಡೆಗೆ ಶುಗರ್ ಸಿರಪ್ ಹೋಗೋದಿಲ್ಲ. ಸೊ ಆದಷ್ಟು ಸಕ್ಕರೆ ಕರಗಿದ ತಕ್ಷಣ ಇಮಿಡಿಯೇಟಾಗಿ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ಅದು ಗುಲಾಬ್ ಜಾಮೂನ್ ಎಲ್ಲ ಕ್ಲೀನಾಗಿ ನೆನಿಬೇಕು. ಅಷ್ಟು ತನಕ ನಾನು ಲಿಡ್ ಕ್ಲೋಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಮನೆಯಲ್ಲೇ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಫ್ರೆಶ್ ಆಗಿ ಕಟ್ ಮಾಡ್ಕೊಂಡಿರೋಂಥ ತೆಂಗಿನಕಾಯಿನ ಮೇಲೆ ಬ್ಲ್ಯಾಕ್ ಪೋರ್ಷನ್ ಇರುತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ತುರ್ಕೊಂಡು ಈ ರೀತಿ ಮಿಕ್ಸರ್ ಜಾರ್ಗೆ ವಾಟರ್ ಆ್ಯಡ್ ಮಾಡ್ದಿರಾ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ನಾನು ಇದನ್ನು ಬ್ಲೆಂಡ್ ಮಾಡಿದ್ದೀನಿ ಅಂತ, ಎಲ್ಲೂ ಸಹ ವಾಟರ್ ಆ್ಯಡ್ ಮಾಡಿಲ್ಲ. ಸೊ ಇದನ್ನು ಒಂದು ಅಗಲವಾಗಿರುವಂಥ ಪ್ಯಾನ್ ಅಥವಾ ಫ್ರೈಯಿಂಗ್ ಪ್ಯಾನ್ಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಸ್ಟವ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಗಲವಾಗಿರುವಂತಹ ಪ್ಯಾನ್ಗೆ ಆ್ಯಡ್ ಮಾಡಿಕೊಂಡು ಇದನ್ನು ಎಲ್ಲೂ ಸಹ ಕೈ ಬಿಡ್ದಿರ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಆ್ಯಕ್ಚುಲಿ ಹೊರಗಡೆಯಿಂದ ನಾವು ತಂದು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಯೂಸ್ ಮಾಡೋ ಬದಲು ಮನೇಲೇ ಈ ರೀತಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಈಸಿ ಆ್ಯಂಡ್ ಅಷ್ಟೇ ಫ್ರೆಶ್ ಆಗೂ ಇರುತ್ತೆ. ಸೊ ಗುಲಾಬ್ ಜಾಮೂನ್ಗೆ ಮಾತ್ರ ಅಲ್ಲ, ಬೇರೆ ಯಾವುದಕ್ಕೆ ಆಗಲಿ ನಾವು ಮನೇಲಿ ಯೂಸ್ ಮಾಡ್ತೀವಿ, ಏನೇ ಒಂದು ಸ್ವೀಟ್ಸ್ ಯೂಸ್ ಮಾಡ್ತೀವಿ ಮಾಡೋದಕ್ಕೆ ತೆಂಗಿನಕಾಯಿ ತುರಿ ಯೂಸ್ ಮಾಡ್ತೀವಿ ಅಂತಂದರೆ ಈ ರೀತಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಮಾಡಿ ಇಟ್ಕೊಂಡ್ರೂ ಸಹ ಅದರಲ್ಲಿ ಆ್ಯಡ್ ಮಾಡ್ಕೊಬೋದು. ಯಾವುದೇ ಒಂದು ಸ್ವೀಟ್ಸ್ಗೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕೆಲಸ ಬೇಗ ಮುಗಿಯುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಲೈಟ್ ಬ್ರೌನ್ ಆಗಿ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ಯೂಸ್ ಮಾಡಿರ್ತೀವಿ ಅಲ್ವಾ, ಹಸಿ ಕಾಯಿ ತುರಿ, ಅದರಲ್ಲಿರುವಂಥ ವಾಟರ್ ಎಲ್ಲ ಡ್ರೈ ಆಗಿ ಲೈಟಾಗಿ ಆಯ್ಲಿ ಆಯ್ಲಿ ಥರ ಅನಿಸುತ್ತೆ ನಿಮಗೆ. ಸೊ ಅಷ್ಟು ತನಕ ಇದನ್ನು ಫ್ರೈ ಮಾಡಿಕೊಂಡು ಒಂದು ಅಗಲವಾಗಿರುವಂಥ ಪ್ಲೇಟ್ಗೆ ಆ್ಯಡ್ ಮಾಡಿಕೊಂಡು, ಬಿಸಿ ಇರುತ್ತೆ ಅಲ್ವಾ, ಅದನ್ನು ತಣ್ಣಗೆ ಮಾಡ್ಕೊಂಡಿದ್ದು ಆದಮೇಲೆ ಗುಲಾಬ್ ಜಾಮೂನ್ನ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ವಾಟರೆಲ್ಲ ಕ್ಲೀನಾಗಿ, ಅಂದರೆ ಶುಗರ್ ಸಿರಪಿಂದ ಕ್ಲೀನಾಗಿ ಹೊರಗಡೆ ತೆಗೆದು ಪ್ರಿಪೇರ್ ಮಾಡ್ಕೊಂಡಿರೋಂಥ ಡೆಸಿಕೇಟೆಡ್ ಕೋಕೋನಟ್ ಪೌಡರಲ್ಲಿ ಈ ರೀತಿ ರೋಲ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ, ಅಂದರೆ ತುಂಬ ವಾಟರ್ ಶುಗರ್ ಸಿರಪ್ ಜಾಸ್ತಿ ಇರಬಾರ್ದು, ಕ್ಲೀನಾಗಿ ಡ್ರಾಪ್ ಡ್ರಾಪ್ ಸಹ ಇರಬಾರ್ದು, ಆ ರೀತಿ ಕ್ಲೀನಾಗಿ ತೆಗೆದಿಟ್ಕೊಂಡು ಆಮೇಲೆ ನಾವು ಕೊಕೊನಟ್ ಪೌಡರಲ್ಲಿ ರೋಲ್ ಆನ್ ಮಾಡ್ಕೋಬೇಕಾಗತ್ತೆ. ಸೊ ಗುಲಾಬ್ ಜಾಮೂನ್ನ ನೆನೆಸೋದು ಅಷ್ಟೇ, ಶುಗರ್ ಸಿರಪಲ್ಲಿ ಹಾರ್ಡ್ಲಿ ನಮಗೆ 1 ಅವರಿಂದ 1.5 ಅವರ್ವರೆಗೂ ನೆನೆಸಿದ್ರೆ ಒಳಗಡೆವರೆಗೂ ಶುಗರ್ ಸಿರಪ್ ಎಲ್ಲ ಕ್ಲೀನಾಗಿ ಸೆಟ್ ಆಗಿ ಸ್ಮೂತ್ ಟೆಕ್ಸ್ಚರ್ ಫಾರ್ಮ್ ಆಗಿರುತ್ತೆ. ಸೊ ನೋಡಿದ್ರಲ್ವಾ, ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಡ್ರೈ ಗುಲಾಬ್ ಜಾಮೂನ್ನ ಯಾವ ರೀತಿ ಮಾಡ್ಕೊಂಡ್ವಿ ಅಂತ. ಸೊ ರೆಸಿಪಿ ನೋಡಿದಾದಮೇಲೆ ನಿಮಗೂ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಾ? ತಡ ಮಾಡಬೇಡಿ, ಈಗಲೇ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ, ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇನ್ನಷ್ಟು ಡಿಫ್ರೆಂಟ್ ರೆಸಿಪೀಸ್ಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.